ಹಾಂ, ಅಡಕ್ಕೆ ಬಿದ್ದದ್ದು ಕಾಣ್ತಿರ್ಲಿಲ್ಲ ಇಲ್ಲಿ. ಏ ಬೋಳಗಂಟ ಎಂತವ ಅಡಕ್ಕೆ ಕೂತಿದ್ದು ಮೈ ಚಂದ ಉಯ್ಯೋದು. ಹರೇ ರಾಮ, ನಮಸ್ಕಾರ. ಇದು ಬನ್ನಿ ರಜಾ ಅಡಕ್ಕೆ ಹೆರ್ಕಿಗೆ ರಜಾ ತು ಮಾತಾಡುವಪ್ಪ. ಅಡಕ್ಕೆ ಹೆರ್ಕೋ ಕೆಲಸ, ಆದರೆ ನೀರು ರಜಾ ಕಡಿಮೆ ಎಪ್ಪಲ ಇರುತ್ತು. ರಜಾ ಒಣಗಿಂಡು ಒಣಗಿಂಡು ಇದ್ದು ಬಗ ನೀರು ಹೆಚ್ಚಿದ್ದ ನಾನು ಹೆಚ್ಚಿಗೆ ನೀರು ಬಿಡಲಿಲ್ಲ. ಬಗ್ಗಿ ಎದ್ದು ಬಗ್ಗಿ ಎದ್ದು ಸಾಕು ತಮ್ಮಿಗೆ ಕೂದಂಡು ಕೂದಂಡು ಆಯ್ತು ಕೆಲಸ. ಎಂತರ ಮಾಡುವುದು ಆಯ್ಕ ನೀರು ಈ ಅಡಕೆ ಹೆರ್ಕದ್ದೇ ಆದ. ಈ ಹೊಂಡಲ್ಲಿ ಇಪ್ಪದಲ್ಲ ಹೆಂಡತಿ ಇಟ್ಟಿದ್ದು ಹೋಗ್ತಿದ್ದ. ಇನ್ನೀಗ ಕೂದಂಡು ಹೆರ್ಕೋದು ಅದು ಮೇಗೆ ಲೆವೆಲಿಂಗ್ ಎಲ್ಲ ಅದು. ಅದಲ್ಲಿ ಕಸವೆಲ್ಲ ಇದ್ದರೆ ಜಾಗ್ರತೆ ಹೆರ್ಕಬೇಕು. ಮುಳ್ಳು ಇರ್ತು, ಹರವದಿರ್ತು, ಭಾರಿ ಜಾಗ್ರತೆ ಬೇಕು. ಏ ಬಗ್ಗಿ ನೋಡಿ ಕ್ಲೀನಾಗಿ ಹೆರ್ಕಿಕ್ಕಿ ಅಲ್ಲಿಗೆ ಒಣಕು ಸೋಗೆ ಮೊದಲ ಎಂತ ಇದ್ದೆಲ್ಲ ಕೊಚ್ಚಿ ಮಡಗಿತತ್ತೆ. ಅದೆಲ್ಲ ಈಟಿದೆ ಹಿಂಗಿಪ್ಪೆಲ್ಲ ಈಟು ಹೊಂಡಕ್ಕೆ ಸರಿ ಚಳ್ಳಿ ಮಾಡಿ ಇಕ್ಕಿದೆ ಹಿಂಗ್ತಾರಲ್ಲ ಸಣ್ಣ ಸೆಸಿ ಅವಕ್ಕೆ, ದೊಡ್ಡವಕ್ಕೆ ಬೇಡ. ವಿಷಯ ಅಂತ ಅಂತಿದ್ದ ಅಂತೆ ಈ ಅಡಕೆ ಹೆರ್ಕೋದಾರ ನೋಡ್ಲಿ ಅಂತಿದ್ದು. ನಾವು ಬಚ್ಚಿ ತಕ್ಕ ಆತು ಒಂದು ಹತ್ತು ನಿಮಿಷ ಒಂದು ಪಟ್ಟಂಗೊಡೋ ಹೇಳಿದರೆ ಮದಾಲಿಂಗೆ ಹಳೆ ಶಾಸ್ತ್ರವಪ್ಪು ಕ್ರಮವಪ್ಪು ಈಗಲೂ ಕೆಲವುದಕ್ಕೆ ಇದ್ದು ಹೇಳಿದರೆ ಗಂಡನ ಹೆಸರಿನ ಹೆಂಡತಿ ಹೇಳಲಾಗ ಅವಾಗ ಫೋನ್ ಇಲ್ಲಿ ಅಥವಾ ಒಂದು ಅರ್ಜಿ ಭರ್ತಿ ಮಾಡೋಗಲ್ಲ ಗಂಡನ ಹೆಸರು ಹೇಳೋದೇ ನಿವೃತ್ತಿಲ್ಲ, ಬರೆಯೋದು ನಿವೃತ್ತಿಲ್ಲ. ಏ ಮದಾಳನ ಕಾಲಲ್ಲಿ ಎಂತ ತೊಳೆಯರೆ ಒಂದು ಕೂಸಿತ್ತಿದ್ದು.
ಅದರ ಒಂದು ಗಂಡಂಗೆ ಒಳ್ಳೆ ಸಕ್ಕ ಸಮಯಕ್ಕೆ ಒಳ್ಳೆ ಒಂದು ಯಜಮಾನ ಒಂದು ಅಲ್ಲ ಯಜಮಾನ ಹೇಳಿದರೆ ಗಂಡ ಮದುವೆ ಮಾಡಿದ ಮತ್ತೆ ಯಜಮಾನ ಅಪ್ಪದು. ಹಾಗೆ ಮದುವೆ ಮಾಡಿ ಕೊಡಲಿ ಅಂದಾಜು ಮಾಡಿದೆವು. ಕೂಸು ಬಾರಿ ಶಾಸ್ತ್ರದ್ದು, ಎಲ್ಲ ದೇವರ ಹೆಸರು ಹೇಳಿ ಭಜನೆ ಮಾಡೋದು, ರಾಮ ರಾಮ ಡಂಕಿ ಹೋದರೆ ಮೆಟ್ಟಿ ಹೋದರೆ ಬಿದ್ದು ಹೋದರೆ ರಾಮ ರಾಮ ಹೇಳಿ ಅಭ್ಯಾಸ ಅದಕ್ಕೆ. ಹಾಗೆ ಮದುವೆ ಬದ್ಧ ಕಳೆದತ್ತು, ನಾಂದಿ ಮದುವೆ ಎಲ್ಲ ಕಳೆದತ್ತು, ಕೋಡಿಯದು ಮಕ್ಕಳೆಲ್ಲ ಆದವು ಅಂತೂ ಗಂಡನ ಮನೆಗೆ ಹೋಗಿ ಆತು. ಗಂಡನ ಮನೆಗೆ ಹೋಗಿಕ್ಕಿ ಅಲ್ಲಿ ಗಂಡನ ಹೆಸರು ಎಂಥದ್ದು? ರಾಮಕೃಷ್ಣ ರಾಮ ಅಲ್ಲಿ ರಾಮಕೃಷ್ಣ ಅಲ್ಲಿ ಹೆಸರು. ಈಗ ಕೃಷ್ಣಾಳಿ ಹೇಳು ಗೊತ್ತಿಲ್ಲ, ರಾಮ ಹೇಳು ಗೊತ್ತಿಲ್ಲ. ಹಾಗಂತಂದರೆ ಅಲ್ಲಿ ಕೆಲಸದವು ಬೇಕಾದಷ್ಟು ಜನ ಇತ್ತಿದ್ದವು. ಅಲ್ಲಿಗೊಂದು ಕೆಲಸಕ್ಕೆ ಒಪ್ಪ ಜನರ ಹೆಸರು ರಾಮಾಳಿ. ಮನೆಯ ಒಂದು ಕೋಲು ಮೇಸ್ತ್ರಿ ಹಂಗೆ ಅದು. ಅಕ್ಕಚ್ಚಿ ಕೊಟ್ಟಾತ, ಹಿಂಡಿ ತಂದಾತ, ಆರು ಬೈಂದವು ಬಾಳೆ ಕರ್ಕೊಂಡು ಬಾ, ತೆಂಗಿನಕಾಯಿ ಸೊರಿದು ಕೊಡೋಳಿ, ಎಲ್ಲ ಬಿಟ್ಟಿ ಚಾಕರಿ ಮಾಡಲಿ ಈ ರಾಮ ಇದ ಕೆಲಸದ್ದು. ಅಂಬಾಗ ಈ ಶಾಸ್ತ್ರ ಇಪ್ಪ ಊತಿಂಗೆ ಅಂತ ತೊಳೆಯರೆ ರಾಮಾಳಿ ಹೇಳಿಕೊಳ್ಳೋರು. ಗಂಡನ ಹೆಸರು ರಾಮಕೃಷ್ಣ, ಮಗ ರಾಮಾಳಿ ಅದರ ದೆನಿಕೆಯಲ್ಲಿ ಇಡಿಯ. ಹಾಗೆ ಅದಕ್ಕೆ ಧೂಮಾಳಿ ಹೆಸರು ಮಾಡಿತು. ಅದು ದೆನಿಕೊಳ್ಳೋದು ಅನ್ನಳೆ ಧೂಮ ಬಳ್ಳಂಜಿ ಚಾವರಿಯ ರಂಡು ಧೂಮ ರಡ್ಡು ತಾರೈಗಳೆತ್ತು ಕೊರಲ ಧೂಮ ಒಂದು ಒಳ್ಳೆ ಬೆಳೆದ ಬಾಳೆಗೊನೆ ಕಡ್ಕೊಂಡು ಬರೀಕು, ನಾಲ್ಕು ತಿಂಗಳ ಮಕ್ಕಳೆಲ್ಲ ಬರ್ತಾವೆ ಹಣ್ಣಿಗೆ ಕಟ್ಲೆ. ಧೂಮ ಅದೊಂದು ಕಂಜಿ ಬಿಡಿಸಿಕೊಂಡು ಒಯ್ದು ಅದರ ತಕೊಂಡು ಬಾ. ರಾಮನ ಹೆಸರು ಧೂಮ ಮಾಡಿ ಎಲ್ಲದಕ್ಕೂ ಧೂಮ ಧೂಮಾಳಿ ಆಗ ದೆನಿಕೇಳಿ ಆತು. ಅಲ್ಲ ಆ ಕೆಲಸದಕ್ಕೆ ಪ್ರೀತಿಲಿ ದೆನಿಕೇಳುವಾಗ ಧೂಮ ಚೋಮ ಹೇಗೆ ದೆನಿಕೇಳಿ ರಕ್ಕ ಅದಕ್ಕೆ ಖುಷಿ ಇದ್ದು. ಅದಕ್ಕೆ ಇದು ರಾಮನ ಹೆಸರು ಧೂಮಾಳಿ ಮಾಡಿದಲ್ಲಿ ಬೇಜಾರೇನೂ ಇಲ್ಲ. ಹಾಗೆ ಭಾರಿ ಖುಷಿಲಿತ್ತಿದ್ದು. ಒಂದು ದಿನ ಎಂತ ಹೇಳಿದ್ರೆ ಅದರ ಹತ್ತಿರನ ಮನೆಯಲ್ಲಿ ಶಿವಪೂಜೆ ಇತ್ತಿದ್ದು, ರಜಾ ಬಿಲ್ಲವ ಹತ್ರ ಬೇಕು ಹೇಳಿದೆವು. ಹಾಗೆ ಧೂಮ ನೀವು ಆ ಬಿಲ್ಲವ ಹತ್ರ ಮಾರಾಡ್ತು, ಬಿಲ್ಲವ ಹತ್ರ ಕೊಯ್ಯೋಡು ಹೇಳಿತು. ಬಿಲ್ಲವತ್ರ ಮಾರಾಡಿ ಹೇಳಿದರೆ ಅದರಲ್ಲಿ ಮುಳ್ಳೆಲ್ಲ ಇರ್ತು, ಮೂರು ಎಲೆದು ಉಂತಿದ್ದವು. ಅದರ ಕತೆ ಇನ್ನೊಂದರೆ ಹೇಳ್ತೆ ಬಿಲ್ಲವತ್ರೆದು. ಹಾಗೆ ಬಿಲ್ಲವತ್ರ ಮರಕ್ಕೆ ಈ ರಾಮನ ಹತ್ತಿಸಿತ್ತು. ಆ ದನಿಗೆ ಹೇಳಿ ಅಪ್ಪಗ ಇದು ಮಾಡೋದೇ ಹೌತ. ಹಾಗೆ ಬಿಲ್ಲ ಮಾತ್ರ ಕೊಡಿಂಗೆ ಹತ್ತಿತ್ತು. ಕೊಡಿಂಗೆ ಹತ್ತಿ ಬೇಕಾಷ್ಟೆಲ್ಲ ಕೊಯ್ಕೊಂಡು ಬಂದಾತು. ಎರಡನೇ ಕೊಯ್ದಿಕ್ಕೆ ಅರ್ಧಕ್ಕೆ ಇಳೀತೋಳಿ ಅಪ್ಪಗ ಧೂಮ ಮತ್ತೆ ರಜ್ಜೆ ಒಂದು ಮುಳ್ಳು ತಾಗುತ್ತೋಳಿ ಕಾಲು ಹಿಂಗೆ ಬದಲಿಸಿ ಮಾಡುವ ಕಾಲು ತಪ್ಪಿದ್ದು ಬುಡೂದೆ ಕೇಳ ಧೂಮ. ಬಿಲ್ಲವತ್ರ ಮರಂದ ಬಿದ್ದದು ಉಳಿ ಧೂಮ. ಅಷ್ಟಪ್ಪ ಇದು ನೋಡಿಯೋಣಿತ್ತಿದ್ದು, ಇಷ್ಟು ಸಾಕ ಇಷ್ಟು ಸಾಕಲ್ಲಿ ಕೇಳಿ ಅಪ್ಪಗ. ಓ ರಾಮ ಧೂಮ ಬಿದ್ದತ್ತು, ರಾಮ ಧೂಮ ಬಿದ್ದತ್ತು, ರಾಮ ಧೂಮ ಬಿದ್ದತ್ತು ಒಂದೇ ಬೊಬ್ಬೆ. ಹೇಳಿದರೆ ಗೆಂಡನೂ ಓಡಿಕೊಂಡು ಬಂದ. ಗೆಂಡನ ಹೆಸರು ರಾಮಾಳಿ ದೆನಿಕೆಲ್ಲ ಆಗ ಮಗ ಸಡನ್ನ ಬಿದ್ದ ಬೆಸಿಗೆ ಹುಟ್ಟುಗುಣ ಗಟ್ಟ ಹತ್ತಿದರು ಬಿಡಾಳಿ. ಎಂಥ ಶಾಸ್ತ್ರ ಮಾಡ್ತಾರೋ ಅರ್ಧಂದ ಕಲ್ತದು ಬಾರ. ಹುಟ್ಟಿಯಪ್ಪ ಕಲ್ತ ರಾಮ ಕೃಷ್ಣ ಗೋವಿಂದ ನಾರಾಯಣಾಳಿ ಭಜನೆ ಮಾಡಿದ್ದು. ನಮ್ಮ ಅರ್ಜೆಂಟಿನ ಗಡಿಬಿಡಿ ಸಮಯಕ್ಕೆ ರಾಮಾಳಿಯೇ ಒಪ್ಪದದು.
ಹೆಂಗೆ ರಾಮಾಳಿಯೇ ಹೇಳಿ ಅಭ್ಯಾಸ ಆದವಕ್ಕೆ ಮತ್ತು ಅರ್ಧ ಮತ್ತೆ ಧೂಮ ಚೋಮ ಮಾಡಿದರೆ ಅದ ಲಾಸ್ಟ್ ಮೂಮೆಂಟಿಗೆ ದೇವರ ದನಿ ಕೇಳ್ತ ಸಮಯಕ್ಕೆ ರಾಮಾಳಿಯೇ ಬಪ್ಪದು. ಎಂಥ ಬೊಬ್ಬೆಗೊಂತ ರಾಮ ಧೂಮ ಅಲ್ಲ, ರಾಮ ಧೂಮ ಬಿದ್ದತ್ತು, ರಾಮ ಧೂಮ ಬಿದ್ದತ್ತು ಹೇಳಿ. ರಾಮ ಆತ. ಹರೇ ರಾಮ.